ಸೊ ಈಗ ಮಾರುತ ಮೂವಿ ರೆಡಿ ಆಗಿದೆ, ರಿಲೀಸ್ಗೆ ಎಲ್ಲ ವೇಟ್ ಮಾಡ್ತಾ ಇದ್ದೀರಾ. ಸೊ ಮೂವಿ ಬಗ್ಗೆ, ಮೂವಿ ಇನ್ಸಿಡೆಂಟ್ಗಳೆಲ್ಲ ಹೇಗಿತ್ತು?
ನಾವು ತಗೊಂಡಿರೋದು ಒಂದು ಟಿಪಿಕಲ್ ಕಂಟೆಂಟ್.
ಓಕೆ.
ಅಂದರೆ ಇವತ್ತು ಸೋಷಿಯಲ್ ಮೀಡಿಯಾ ಹೇಗೆ ಬಳಕೆ ಆಗ್ತಾ ಇದೆ, ಅದು ಸರಿಯಾದ ರೀತಿಯಲ್ಲಿ ಬಳಕೆ ಆಗ್ತಿದೆಯಾ ಅಥವಾ ದುರ್ಬಳಕೆ ಆಗ್ತಾ ಇದೆಯಾ, ದುರ್ಬಳಕೆ ಹೇಗಾಗ್ತಾ ಇದೆ, ಯಾರು ಅದರಿಂದ ದಾರಿ ತಪ್ತಾ ಇದ್ದಾರೆ, ಯಾರು ಅದನ್ನು ಬಳಸ್ಕೊಳ್ತಾ ಇದ್ದಾರೆ, ಆ ಬಳಸ್ಕೊಳ್ಳೋದ್ರಿಂದ ಏನೆಲ್ಲ ಅನಾಹುತಗಳಾಗ್ತಾ ಇದೆ, ಅದರ ಬಗ್ಗೆ ಕತೆ ತಗೊಂಡು ಹೋಗ್ತಾ ಇದ್ದೀನಿ ನಾನು.
ಹಾಂ ಹಾಂ
ಯಾಕೆಂದರೆ ಇವತ್ತು ಒಂದು ಮಾಹಿತಿ ಪ್ರಕಾರ ನಮ್ಮ ದೇಶದಲ್ಲಿ 18ರಿಂದ 22 ವಯಸ್ಸಿನ ಹೆಣ್ಣು ಮಕ್ಕಳು ಸರಾಸರಿ ಒಂದು ರಾಜ್ಯದಲ್ಲಿ 1,000 ಹೆಣ್ಣು ಮಕ್ಕಳು ಕಾಣೆ ಆಗ್ತಾ ಇದ್ದಾರೆ.
ಓಕೆ.
ಕಾಣೆ ಆಗ್ತಾ ಇದ್ದಾರೆ ಮೀನ್ಸ್ ಅವ್ರು ಎಲ್ಲಿ ಹೋಗ್ತಾ ಇದ್ದಾರೆ, ಎಲ್ಲಿದ್ದಾರೆ, ಕನಿಷ್ಠ ಆ ಮಾಹಿತಿನೇ ಮನೇಲಿ ಪೇರೆಂಟ್ಸ್ಗಳಿಗೆ ಗೊತ್ತಿಲ್ಲ.
ಓಕೆ.
ಹೇಗೆ, ಯಾಕೆ ಆಗ್ತಾ ಇದೆ, ಹೇಗೆ ಆಗ್ತಾ ಇದೆ, ಯಾತಕ್ಕೆ ಆಗ್ತಾ ಇದೆ, ಅದೇ ನನ್ನ ಸಿನಿಮಾ.
ಓ ಸೂಪರ್.
ಅದೇ ನನ್ನ ಸಿನಿಮಾ.
ಓಕೆ.
ಅಂಥ ಹೆಣ್ಣು ಮಕ್ಕಳು, ಆ ರೀತಿ ಹೆಣ್ಣು ಮಕ್ಕಳಿಗೆ ಜನ್ಮ ಕೊಟ್ಟಂಥ ಪೋಷಕರು, ಅವರಿಗೆ ಈ ಸಿನಿಮಾ ಎಚ್ಚರಿಕೆಯ ಗಂಟೆ.
ಓ.
ಅದೇ ಸಿನಿಮಾ ಇದು.